Hello buddies, welcome to my YouTube channel. ಇದು ನನ್ನ ಹೊಸ ಚಾನಲ್ ಆ್ಯಂಡ್ ಇಲ್ಲಿ ನಿಮಗೆ ಎಲ್ಲ ತರಹದ ಇನ್ಫಾರ್ಮೇಶನ್ಗಳು ಕೂಡ ಸಿಗುತ್ತೆ. ಎಲ್ಲ ತರಹದು ಅಂತ ಅಂತಂದ್ರೆ about energies, about karma and about psychological fact, neuro linguistic and manifestation and universe secrets. You know ನನಗೆ ತುಂಬ ಕೋಲ್ಡ್ ಆಗಿದೆ and still I am trying to make a video because ನಾನು ಒಂದು ಡೇಟ್ನ ಸೆಟ್ ಮಾಡಿದ್ದೆ, ಇವತ್ತಿಂದ ನಾನು ಆ ಥರ ಮಾಡ್ತೀನಿ ಅಂತ. ಸೊ ಆ ಡೇಟ್ ಇವತ್ತೇ, ಸೊ ಇವತ್ತಿಂದ ನಾನು ಸ್ಟಾರ್ಟ್ ಮಾಡಲೇಬೇಕು. I there is no way. Okay, once again welcome to my YouTube channel and today I am mainly talking about the manifestation. ತುಂಬಾ ಜನ ಮ್ಯಾನಿಫೆಸ್ಟೇಷನ್ ಮಾಡ್ತಾರೆ ಅಂಡ್ ಸ್ವಲ್ಪ ಜನರಿಗೆ ರಿಸಲ್ಟ್ ಸಿಗುತ್ತೆ ಅಂಡ್ ಸ್ವಲ್ಪ ಜನರಿಗೆ ಅವ್ರ ರಿಸಲ್ಟ್ ಸಿಗಲ್ಲ. Why? Big question mark. Why? Because ಅವರು ಟೆಕ್ನಿಕ್ಗಳನ್ನ ಸಮ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಿಂದ ತಿಳ್ಕೊಂಡಿರ್ತಾರೆ ಆ್ಯಂಡ್ ಕೆಲವರು ಅವರೇ ಓನಾಗಿ ಟ್ರೈ ಮಾಡ್ತಾರೆ. And most of the time ಏನಾಗುತ್ತೆ ಅಂತಂದರೆ ಅದು ವರ್ಕ್ ಆಗುತ್ತೆ ಆ್ಯಂಡ್ ಸಮ್ಟೈಮ್ಸ್ ಅದು ವರ್ಕ್ ಆಗಲ್ಲ. But most of the times ಅದು ವರ್ಕ್ ಆಗಲ್ಲ because ಅವ್ರು ಮಾಡೋ ಒಂದೇ ಒಂದು ತಪ್ಪು ಏನಪ್ಪಾ ಅಂತಂದ್ರೆ, ಕೆಲವರು ಬರೀತಾರೆ ಮ್ಯಾನಿಫೆಸ್ಟೇಷನ್, ಬಟ್ ಸುಮ್ಮನೆ ಬರ್ಕೊಂಡು ಹೋಗ್ತಾ ಇರ್ತಾರೆ, ಸುಮ್ಮನೆ ಪೇಜ್ ವೇಸ್ಟ್, ಅದು ಏನು ಪ್ರಯೋಜನನೇ ಬಂದಿಲ್ಲ. ವಾಪಸ್ ಅವರೇ ಬಂದ್ಬಿಟ್ಟು ಬೈಯೋದು ಇದೆ ಆ ಮ್ಯಾನಿಫೆಸ್ಟ್ ಸರಿಯಾಗಿ ಆಗಿಲ್ಲ ಅಂತ ಹೇಳಕ್ಕೆ. ಸೊ ಅವರೇ ಬಂದು ಅದ್ರ ಬಗ್ಗೆ ಬೈತಾ ಇರ್ತಾರೆ ಅಂಡ್ ಅವಲ್ಲಕ್ಕೆ ಮ್ಯಾನಿಫೆಸ್ಟೇಷನ್ ಎಲ್ಲ ಸುಳ್ಳು, ನಾನು ಮಾಡಿದೆ ನನಗಾಗಿಲ್ಲ ಅಂತ. ಅವ್ರು ಮಾಡಿದ್ದು ಆಗಿಲ್ಲ, ಓಕೆ, ಬಟ್ ಅವ್ರು ಸರಿಯಾದ ರೀತಿಲಿ ಮಾಡಿದ್ರ? ನೋ. ಅವ್ರು ಮಾಡಿದ್ದು ಅವ್ರಿಗೆ ಹೆಂಗ್ ಇಷ್ಟ ಬಂತೋ ಹಂಗ್ ಮಾಡಿದ್ರು. ಹೆಂಗ್ ಇಷ್ಟ ಬರುತ್ತೋ ಹಂಗ್ ಮಾಡೋದಕ್ಕೆ that is not something, that is manifestation you know. ನಿಮ್ ನಿಮ್ಮ ವಿಷನ ಸಬ್ ಕಾನ್ಶಿಯಸ್ ಮೈಂಡ್ಗೆ ಸೇರ್ಸ ಸೇರ್ಸೋಂಥ ಪ್ರೋಸೆಸ್ಸೇ ಮ್ಯಾನಿಫೆಸ್ಟೇಷನ್ I think. ಒಂದ್ಸಲ ಅದು ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಯ್ತು ಅಂತಂದ್ರೆ ನೀವು ಬೇಡ ಅಂದ್ರೂ ಅದು ನಿಮಗೆ ಸಿಗುತ್ತೆ. It rather a good or a bad, whatever, okay. And ಕೆಲವರು ಬರೀತಾರೆ. ಸೊ ನನ್ನ ಪ್ರಕಾರ ಬರೆದ ತಕ್ಷಣ ಮ್ಯಾನಿಫೆಸ್ಟ್ ಆಗುತ್ತೆ ಅನ್ನೋದು ತಪ್ಪು. Because ನನ್ನ ಪ್ರಕಾರ ಬರೆಯೋದು ಒಂದು ಮೀಡಿಯಾ. ಸೊ ನಾವೇನು ಬರಿತಾ ಇದೀವೋ ಆ ಇನ್ಫಾರ್ಮೇಶನ್ ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗ್ಲಿ ಅಂತ ನಾವು ಬರಿತಾ ಇರ್ತೀವಿ. ಹಂಗಂತ ಬರಿತೀವಿ ಅಂದ ಮಾತ್ರಕ್ಕೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗುತ್ತೆ ಅನ್ನೋದು ಡೆಫಿನೆಟ್ ಆಗಿ ಸುಳ್ಳು. ಆ್ಯಂಡ್ ತುಂಬ ಜನ ಈ ಮಿಸ್ಟೇಕ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಫ್ರೆಂಡ್ ಒಬ್ಳು ಕೂಡ ಇದ್ಲು. ಆ್ಯಂಡ್ ಅವಳಿಗೆ ಅವಳ ಡ್ರೀಮ್ ಕಾಲೇಜ್ನ ಜಾಯಿನ್ ಆಗಬೇಕಿತ್ತು. ಬಟ್ ಅವಳು ಅವಳು ಕೂಡ ಇದೇ ಥರ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ಲು. What I thought is, ಅವಳಿಗೆ ಮ್ಯಾನಿಫೆಸ್ಟೇಷನ್ಗಳ ಬಗ್ಗೆ ಗೊತ್ತು, ಸೊ ಅದಕ್ಕೆ ಅವಳು ಮಾಡ್ತಿದ್ದಾಳೆ ಅಂತ ನಾನು ಸುಮ್ಮನೆ ಇದ್ದೆ. ಬಟ್ ಒಂದ್ ತ್ರೀ ಮಂತ್ಸ್ ಆದ್ಮೇಲೆ ಅವಳು ವಾಪಸ್ ಮೆಸೇಜ್ ಹಾಕಿದ್ಲು ಅದೇ ಟಾಪಿಕ್ ಬಗ್ಗೆ. ಬಟ್ ಅವಾಗ ಏನಾಗಿತ್ತು ಅಂದ್ರೆ, she was really sad and she told me, ಏ ನನಗೆ ಸೀಟ್ ಸಿಕ್ಕಿಲ್ಲ ಕಣೆ ನನ್ನ ಫೇವ್ರೆಟ್ ಕಾಲೇಜಲ್ಲಿ ಅಂತ. ನಾನು ಅದಕ್ಕೆ ಯಾಕೆ, ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ತಿದ್ದೆ ಆ್ಯಂಡ್ ಈವನ್ ನೀನು ಅದಕ್ಕೋಸ್ಕರ ವರ್ಕ್ ಕೂಡ ಮಾಡ್ತಾ ಇದ್ದೆ, ಆದ್ರೂ ನಿನಗೆ ಯಾಕೆ ಸಿಕ್ಕಿಲ್ಲ ಅಂತ. And she was like totally confused about this, and she started to tell me that ಈ ಮ್ಯಾನಿಫೆಸ್ಟೇಷನ್ ಎಲ್ಲ ಸುಳ್ಳು ಅನ್ಸುತ್ತೆ, ಹಂಗೆ ಹಿಂಗೆ ಅಂತ. ಅದಕ್ಕೆ I asked her some questions. ನೀನು ಯಾವಾಗ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ರು ನೀನು ನಿಜವಾಗ್ಲೂ ಫೋಕಸ್ ಆಗಿ ಮಾಡ್ತಿದ್ದ, ಆ ಇನ್ಫಾರ್ಮೇಶನ್ ನಿನ್ ಸಬ್ ಕಾನ್ಶಿಯಸ್ ಮೈಂಡಿಗೆ ಹೋಗೋ ಥರ ಮಾಡ್ತಿದ್ದ ಅಂತ. And her answer was, no, I was just writing and ಮರ್ಚಿರ್ತಿದ್ದೆ, ಆಮೇಲೆ ಮಲ್ಕೊಳಕ್ ಹೋಗ್ತಿದ್ದೆ, ಆ್ಯಂಡ್ ಬೆಳಿಗ್ಗೆ ಎದ್ದೇಳ್ತಿದ್ದೆ, ಎರಡು ಲೈನ್ ಬರೀತಿದ್ದೆ, ಆ್ಯಂಡ್ ನಂದು ಏನು ಡೈಲಿ ರುಟೀನ್ ಇತ್ತು ಅದನ್ನ ಆಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೆ. ನನ್ನ ಮ್ಯಾನಿಫೆಸ್ಟೇಷನ್ಗಳ ಬಗ್ಗೆ ನಾನು ಜಾಸ್ತಿ ಗಮನ ಕೊಡ್ತಿರ್ಲಿಲ್ಲ ಅಂತ she told. And later ಇನ್ನೊಂದು ಕ್ವಶನ್ ಕೇಳಿದೆ, ನಿನಗೆ ನೀನು ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ಡೌಟ್ ಇತ್ತ? Even zero point zero zero one percent doubt ಇತ್ತ? And she told me, ಆ ಕಾಲೇಜ್ ಎಂಟ್ರೆನ್ಸ್ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೇಕಾದ್ರೂ ನನಗೆ ಡೌಟ್ ಇತ್ತು, ನಾನು ಪಾಸ್ ಆಗ್ತೀನೋ ಇಲ್ವೋ ಅಂತ. ಆ್ಯಂಡ್ ಯಾವಾಗ ಗೊತ್ತಾಯ್ತು ಯಾಕೆ ನಿಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿಲ್ಲ ಅಂತ? I told and she was like, ಯಾಕೆ ಆಗಿಲ್ಲ ಅಂತ. ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ ಅಂತಂದ್ರೆ ಒನ್ ಮೇನ್ ಪಾಯಿಂಟ್ is ನಾವು ವಿಜುವಲೈಸ್ನ ಮಾಡಬೇಕು. ನಾವೇನು ಬರೀತಿದೀವೋ ಅದನ್ನ ಮೂವಿ ತರ ನಮ್ಮ ತಲೆಯಲ್ಲಿ ಇಮ್ಯಾಜಿನೇಷನ್ ಮಾಡ್ಕೋಬೇಕು ಒಂದು. ಇನ್ನೊಂದೇನು ಅಂತಂದ್ರೆ, zero point zero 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 one percent ಕೂಡ ಡೌಟ್ ಇರಬಾರ್ದು. If we are doing something, ಅದ್ರಲ್ಲಿ ಡೌಟ್ ಇದ್ರೆ ಡೆಫಿನೆಟ್ ಆಗಿ ಅದಾಗಲ್ಲ. ಆ ಒನ್ ಪರ್ಸೆಂಟ್ ಮೈನಸ್ ಸಾಕು ನೈಂಟಿ ನೈನ್ ಪರ್ಸೆಂಟ್ ಪ್ಲಸ್ ಆಗಿರೋದನ್ನ ಮೈನಸ್ ಮಾಡೋದಕ್ಕೆ. ಸೊ ನೀವೇನೋ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತಂದಾಗ ಅದು ಸಿಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನೋ ಡೌಟ್ನ ಫಸ್ಟ್ ಬಿಟ್ಬಿಡಿ. ಅದಾಗೆ ಆಗತ್ತೆ ಅನ್ನೋ ನಂಬಿಕೆ ಇರಲಿ, ಬಟ್ ಆಗ್ಲೇಬೇಕು, ಲೈಕ್ ಹಾಗೆ ಆಗುತ್ತೆ, ಏನಾದ್ರು ಆಗುತ್ತೆ, ಲೈಕ್ ಓವರ್ ಕಾನ್ಫಿಡೆಂಟು ಕೂಡ ಅಲ್ಲಿ ಇರುತ್ತೆ. ಸಮ್ ಪೀಪಲ್ ನಂಬಿಕೆನ ಓವರ್ ಕಾನ್ಫಿಡೆಂಟ್ ಆಗಿ ತಗೊಂಡ್ಬಿಡ್ತಾರೆ. So know the difference between over confident and ನಂಬಿಕೆ, ಓಕೆ? ನಾವ್ ಯಾವಾಗೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಿದೀವೋ ಅದರಲ್ಲಿ ಡೌಟ್ ಇರಬಾರ್ದು, ನಂಬಿಕೆ ಇರಬೇಕು, ಟ್ರಸ್ಟ್ ಇರಬೇಕು. But some people what's like, ಅವರ ಮ್ಯಾನಿಫೆಸ್ಟೇಷನ್ ಮಾಡ್ತಾನೂ ಇರಲ್ಲ, ಅದಕ್ಕೋಸ್ಕರ ವರ್ಕ್ ಕೂಡ ಮಾಡ್ತಾ ಇರಲ್ಲ. ಬಟ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಏ ಹಾಗೆ ಆಗುತ್ತೆ ಬಿಡು. This is what over confident. ಯಾವತ್ತೂ ಓವರ್ ಕಾನ್ಫಿಡೆಂಟ್ ಇಟ್ಕೋಬೇಡಿ ಮ್ಯಾನಿಫೆಸ್ಟೇಷನ್ ಅಲ್ಲಿ. ಕರೆಕ್ಟಾಗಿ ಮಾಡ್ತಿದ್ದೀರಾ, ಅದಕ್ಕೆ ಕರೆಕ್ಟಾಗಿ ವರ್ಕ್ ಕೂಡ ಮಾಡಿ. Work plus manifestation is equal to hundred percent. You got it? I hope you got it. And another thing ಏನಪ್ಪ ಅಂತಂದ್ರೆ, ಮ್ಯಾನಿಫೆಸ್ಟೇಷನ್ ಮಾಡ್ತಿರ್ತೀರ, like someone will gonna wrote. Usually manifestation one main one point, manifestation ನಾವು ಬರೀಬೇಕಾಗಿರೋದೇ ಪಾಸ್ಟ್ ಟೆನ್ಸಲ್ಲಿ ಇಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ, no future tense. Okay, future tense ಅಂದರೆ ಅದು ಫ್ಯೂಚರಲ್ಲೇ ಇರುತ್ತೆ, ಅದು ನಿಮಗೆ ಸಿಗಲ್ಲ ಪಕ್ಕ. ಸೊ ಪಾಸ್ಟ್ ಟೆನ್ಸಲ್ಲಿ ಬರೀರಿ. ನನ್ನ ಒಪಿನಿಯನ್, ನಾನು ಯಾವಾಗಲೂ ಬರೆಯೋದು ಪಾಸ್ಟ್ ಟೆನ್ಸಲ್ಲೇ. ಅದು ಆಲ್ರೆಡಿ ನನ್ನ ಲೈಫಲ್ಲಿ ಆಗೋಗಿದೆ ಅಂತಲೇ ನಾನು ಬರೆಯೋದು. ಆ್ಯಂಡ್ ನಾನು ಒಂದೊಂದು ಟಾಪಿಕ್ಕಿಗೂ ಒಂದೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಮುಂದೆ ಬರೋ ವೀಡಿಯೋಗಳಲ್ಲಿ ನಾನು ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ನಿಮ್ಗೆ ಏನು ಆಸೆ ಇದೆಯೋ ಅದನ್ನೆಲ್ಲ ಕೂಡ ಆ ಟೆಕ್ನಿಕ್ಗಳಿಂದ you may get that into reality, I hope. So visualise ಮಾಡ್ತೀವಿ. For example, I want a car. ಎಲ್ರಿಗೂ ಕೂಡ ಕಾರ್ ಬೇಕು, ಕಾರ್ ತಗೋಬೇಕು, ಸ್ವಂತ ಕಾರ್ ಇರಬೇಕು ಮನೇಲಿ, everyone will gonna think. But ಅವ್ರು ಬರೀ ನನ್ನ ಫ್ರೆಂಡ್ ಒಬ್ಬ ಬರ್ದಿದ್ದ, I want a car. ನಾ ಅವನಿಗೆ ಒಂದು ಕಾರ್ ಬೇಕಿತ್ತು, ಅದಕ್ಕೆ ಅವನು ಒಂದು ಕಾರ್ ಅಂತ ಬರ್ದ. ನಾನು ಹೇಳಿರೋ ಮಾತನ್ನು ಕೇಳ್ಬಿಟ್ಟು, ನಾನು ಹೇಳಿರೋ ಮಾತನ್ನ ನಾನು ಪೂರ್ತಿಯಾಗಿ ಕೇಳಿಸ್ಕೊಂಡಿಲ್ಲ, ಸುಮ್ಮನೆ ಕಾರ್ ಬೇಕು ಅಂತ ಬರ್ದ. ಆ್ಯಂಡ್ he told me, ಏ ಕನಿಷ್, ನಾನು ಈ ಥರ ಬರ್ದೆ. ಆ್ಯಂಡ್ I told, ಬರೀ ಕಾರ್ ಬೇಕು ಅಂತ ಅಷ್ಟೇ ಬರ್ದಿದ್ಯಲ್ಲೋ, ಇನ್ಫಾರ್ಮೇಶನ್ ಎಲ್ಲಿ? Where is the information? And he asked me, why information ಯಾಕೆ? ನನಗೆ ಕಾರ್ ಬೇಕು, ಅದಕ್ಕೆ ಕಾರ್ ಬರ್ದಿದ್ದೀನಿ, ಕಾರ್ ಬೇಕು ಅಂತ. I told him, okay, ಯಾವ ಕಲರ್ ಕಾರ್ ಬೇಕು ನಿಮಗೆ first of all? And he told me yellow color. And okay, yellow color car ಬೇಕು, ಯಾವ ಕಂಪ್ನಿ ಕಾರ್? ಅದಕ್ಕೆ ಇವನು ಹೇಳ್ದ, ಏ ಇಲ್ಲ, ಲ್ಯಾಂಬರ್ಗಿನಿ ಮಸ್ತಾಗಿರುತ್ತೆ ಏನು. Okay, you want a yellow Lamborghini, okay, so ಯಾವತ್ತು ಬೇಕು ನಿಮಗೆ? ಆ್ಯಂಡ್ he told me, ಏ ನನ್ನ ಬರ್ಡೇ, ಗೊತ್ತಿಲ್ಲ ಯಾವತ್ತಾದ್ರೂ ಸಿಕ್ಲಿ ಅಂತ ಫಸ್ಟಿಗೆ ಅಂದ. ಬಟ್ ಅದಕ್ಕೆ ನಾನು ಹೇಳಿದ್, ನೋ, ಪರ್ಟಿಕ್ಯುಲರ್ ಡೇಟ್ ಹೇಳು, ನಿನಗೆ ಯಾವ್ದಾದ್ರು ಸ್ಪೆಷಲ್ ಡೇ ದಿನ ಬೇಕಾ ನಿನಗದು, ಅದನ್ನು ಹೇಳು. ಆ್ಯಂಡ್ he told me, ನನಗೆ ನನ್ನ ಟ್ವೆಂಟಿ ಫಸ್ಟ್ ಬರ್ಡೇಗೆ ನನಗೆ ಲ್ಯಾಂಬರ್ಗಿನಿ ಕಾರ್ ಬೇಕು. And I told him, okay, ಅದನ್ನು ಮೆನ್ಷನ್ ಮಾಡು. He mentioned it, he wrote it that I already have a car which is yellow Lamborghini and I got it on my twenty-first birthday. And I told him, like, ಮುಂದೆ ಏನ್ ಏನಾದ್ರು ಇನ್ಫಾರ್ಮೇಶನ್ ಇದೆಯಾ ನಿನ್ನ ಹತ್ರ ಅಂತ. And he told me, no, ನನ್ನ ಹತ್ರ ಅದ್ಯಾವ ಥರ ಇನ್ಫಾರ್ಮೇಶನ್ ಇಲ್ಲ, ನನಗೆ ಫಸ್ಟ್ ಆಫ್ ಆಲ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ನೇ ಗೊತ್ತಿಲ್ಲ ಅಂತ. ಅದಕ್ಕೆ I told, okay, ನಿನ್ನ ಟ್ವೆಂಟಿ ಫಸ್ಟ್ ಬರ್ಡೇಗೆ ನಿನಗೆ ಆ ಕಾರ್ ನಿನಗೆ ಸಿಗ್ತದೆ, ಸೊ ನೀನು ನಿನ್ನ ಟ್ವೆಂಟಿ ಫಸ್ಟ್ ಬರ್ಡೇಗೆ ಯಾವ ಥರ ರೆಡಿ ಆಗಿದ್ಯಾ? ಆ್ಯಂಡ್ he told, ಏ ಫುಲ್ ಸೂಟ್ ಬೂಟ್ ಹಾಕೊಂಡಿದ್ದೀನಿ, I am wearing like literally I am looking like a business man, you know. Okay, ಯಾವ ಕಲರ್, ಅದು ಯಾವ colour? He told me black. Okay, so ಯಾರೆಲ್ಲ ನಿನ್ನ ಜೊತೆಗಿದ್ದಾರೆ ಅವತ್ತು, ಯಾರೆಲ್ಲ ನಿನ್ನ ಜೊತೆಗಿರಬೇಕು ಅವತ್ತು? And he told me my family, my grandparents and my pet Ruby and everything.
And okay, ಅದನ್ನ ಇಮ್ಯಾಜಿನೇಷನ್ ಮಾಡ್ಕೊ. ಆ್ಯಂಡ್ ಯಾವ ಪ್ಲೇಸಲ್ಲಿ ನೀನು ಆ ಕಾರನ್ನು ಪರ್ಚೇಸ್ ಮಾಡ್ತಿದ್ಯಾ ಆ್ಯಂಡ್ ಯಾವ ಪ್ಲೇಸಲ್ಲಿ ಆ ಕಾರ್ ನಿನ್ನ ಪಕ್ಕ ನಿಂತಿದೆ, you have to imagine. And I told him, okay, ನೀನು ಇವಾಗ ಆಲ್ರೆಡಿ ನಿನ್ನ ಹತ್ರ ಲ್ಯಾಂಬೋರ್ಗಿನಿ ಕಾರ್ ಇದೆ, ಅದು ನಿನ್ನ ಪಕ್ಕ ನಿಂತಿದೆ. You already have a license and you already registrated that number. Okay, totally ಆ ಕಾರ್ ನಿಂದೆ, how you feel? And he was like, ಏ ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ ಅನ್ನೋದನ್ನೇ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಿದ್ದ ನಾನು. ತುಂಬ ಖುಷಿ ಆಗುತ್ತೆ ಅನ್ನೋದಂತಾದ್ರೆ ಹೋಗೊಂದ್ ಎರಡು ರೌಂಡ್ ಕುಣ್ಕೊಂಡ್ ಬಾ, full how you enjoy your excitement. It's all about energy. Manifestation is all about energy. ಎನರ್ಜಿಯಿಂದನೇ most of the manifestation work ಆಗೋದು. Because ನಂಬಿಕೆ ಅನ್ನೋದು ಒಂದು ಎನರ್ಜಿ, ಭಯ ಎನರ್ಜಿ, ನಗು ಒಂದು ಎನರ್ಜಿ, ಅಳು ಒಂದು ಎನರ್ಜಿ, ಆ್ಯಂಡ್ ನಾವು ಫೀಲಿಂಗ್ಸ್ ಏನೇ ಬಂದರೂ ಅದೆಲ್ಲ ಎನರ್ಜಿನೇ. So I told him okay, and ಅವನು ಕೂಡ ಫುಲ್ ಜೋರಾಗಿ ಕೂಗ್ಬಿಟ್ಟ, ಏ ನನ್ನ ಕಾರ್ ಸಿಕ್ತು ಅಂತ. ನಾನು ಅದಕ್ಕೆ, ಏ this is what you really want to manifest. ನಿನಗೆ ಆ ಕಾರ್ ಸಿಕ್ಕಿಲ್ಲ, ಬಟ್ ಆಲ್ರೆಡಿ ಸಿಕ್ಕಿದೆ ಅನ್ನೋ ಥರ you are feeling. So this is manifestation and this is the secret way to get done with this manifestation. Okay, so ಇವತ್ತಿನ ವಿಡಿಯೋ ನಾನು ನಿಮಗೆ ಏನು ಹೇಳ ಹೇಳಬೇಕು ಅಂತ ಅನ್ಕೊಂಡೆ ಅಂತಂದ್ರೆ, ಮ್ಯಾನಿಫೆಸ್ಟ್ನ ಬರೀ ಒಂದು ಸೆಂಟೆನ್ಸಲ್ಲಿ ಮುಗಿಸ್ಬೇಡಿ, ಕಂಪ್ಲೀಟ್ ಡೀಟೇಲ್ಸ್ನ ಹಾಕಿ. Especially when you are doing a writing method of manifestation, because ರೈಟಿಂಗಲ್ಲಿ ನಾವು ಏನೇ ಬರೆದ್ರು ಡೆಫಿನೆಟ್ ಆಗಿ ಆಗುತ್ತೆ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ನಾನು ನನ್ನ ರೈಟಿಂಗ್ ಮ್ಯಾನಿಫೆಸ್ಟೇಷನ್ ಮೆಥಡ್ ಯಾವ ಥರ ಇರುತ್ತೆ ಅಂತ I will gonna show. But ಮ್ಯಾನಿಫೆಸ್ಟೇಷನ್ನ ನಂಬೋರು ನಂಬ್ತಾರೆ, ಬಟ್ ಬಿಡೋರು ಬಿಡ್ತಾರೆ. But for me manifestation works hundred percent when you have a zero doubt about that. So ಇವತ್ತಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Wish you all the best guys for your future and manifest ಮಾಡಿ ಎಲ್ಲದನ್ನು ಕೂಡ ಪಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬಾರ್ದು. ಎಸ್ಪೆಷಲಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದನ್ನಂತ ಮರಿಬೇಡಿ. I hope you all have a good day and I wish you have a good day. Okay, have a blessed day, wonderful day and be happy always. Because ನಾನು ಕೂಡ ಒಂದೊಂದೇ ಒಂದೊಂದೇ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ ಈ ಚಾನಲಲ್ಲಿ. ನನ್ನ ಇನ್ನೊಂದು ಚಾನಲಲ್ಲಿ ನಾನು ಸೈಲೆಂಟ್ ಆಗಿದ್ರು, ಈ ಚಾನಲಲ್ಲಿ ನಾನು ತುಂಬ ವೈಲೆಂಟ್ ಆಗಿರ್ತೀನಿ, I mean active ಆಗಿರ್ತೀನಿ. Okay okay bye bye then. I miss you guys, love you, bye bye.